ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಲ್ಲ sir Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದ್ರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇವತ್ತಿನ ಕಿಚ್ಚನ ಪಂಚಾಯತಿಯ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದ ಟೈಟಲ್ ಬಂದು ಮಾಜಿ ಸ್ಪರ್ಧಿಗಳ ನನಗೆ ಕಿಚ್ಚ ಗರಂ ಆಗಿದ್ದು ಯಾಕೆ ಅಂತ ಒಂದು ಟೈಟಲ್ ಕೊಟ್ಟಿದ್ದಾರೆ ಕಲರ್ಸ್ ಕನ್ನಡದವರ ಒಂದು ಪ್ರೋಮೋದಲ್ಲಿ. ಏನಕ್ಕೆ ಗರಂ ಆಗ್ತಾರೆ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗೆ ಪದೇ ಪದೇ ಚೈಲ್ಡ್ ಮೆಂಟಾಲಿಟಿ ಇರೋರನ್ನ ಕಳಿಸಿ ಅಲ್ಲೇನೋ ಅವ್ರೇನೋ ಅವಾಂತರ ಮಾಡಿರ್ತಾರೆ. ಸೊ ಅದನ್ನ ಕ್ಲಾರಿಟಿ ಕೊಡಬೇಕಲ್ಲಪ್ಪ ಅಂತ ಗರಂ ಆಗಿರ್ತಾರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಾಗಿರಲ್ಲ. ಸೊ ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಮನೆ ಒಳಗಡೆಗೆ ರೀಸೆಂಟಾಗಿ ಎಲಿಮಿನೇಟ್ ಆದಂಥ, ರೀಸೆಂಟ್ ಅಲ್ಲ ಸುಮಾರು ದಿವಸಗಳ ಹಿಂದೆನೇ ಎಲಿಮಿನೇಟ್ ಆದಂಥ ಸುಮಾರು ಕೆಲವೊಂದು ಸ್ಪರ್ಧಿಗಳಿಗೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ರು. ಯಾವ ಪುರುಷಾರ್ಥಕ್ಕೋಸ್ಕರ ಬಿಗ್ ಬಾಸ್ ತಂಡದವರು ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆಗೆ ತಿರ್ಗಾ ರೀ ಎಂಟ್ರಿ ಅಂತ ಕೊಟ್ಟರು ದೇವ್ರ ಹಣೆಗೂ ಗೊತ್ತಿಲ್ಲ. ಆದರೆ ಅವ್ರು ಏನು ಮಾಡಬೇಕಾಗಿತ್ತು ಅಥವಾ ಇವ್ರು ಬಿಗ್ ಬಾಸ್ ಟೀಮ್ ಅವ್ರು ಏನು ಬಯಸಿದ್ರು, ಏನಾಗಬೇಕು ಅಂತ ಅದನ್ನ ಚೆನ್ನಾಗಿ ನೀಟಾಗಿ ಮಾಡಿಬಿಟ್ಟು ಹೋದ್ರು. ಅದರಲ್ಲಿ ಮುಖ್ಯವಾಗಿ ಕಾಗೆ ಕಾಗೆ ಅಂತ ಏನೋ ಹೇಳಿದ್ರಲ್ಲ ಈಶಾನಿ ಅವರು, ಅವರೊಬ್ರು. ಅದಾದ್ಮೇಲೆ ಬ್ಲ್ಯಾಂಕೆಟ್ ರಕ್ಷಕ್ ಅವರು. ಸೊ ಪ್ರತಾಪ್ ಹತ್ರ ಬಂದು ಬ್ಲ್ಯಾಂಕೆಟ್ ಕಿತ್ಕೊಳ್ಳೋಕೆ ಏನೋ ಆ ಒಂದು ಇದು ಮಾಡಿದ್ರು. ಅದಾದ್ಮೇಲೆ ಸ್ನೇಹಿತು ಸ್ನೇಹಿತು ರಕ್ಷಕ್, ಆಮೇಲೆ ಯಾರು ಈಶಾನಿ, ಒಬ್ರಿಗೂ ಮೆಚುರಿಟಿ ಅನ್ನೋದು ಸರಿಯಾಗಿ ಬಂದೇ ಇಲ್ಲ. ಇನ್ವೆ ಇಂಥವ್ರನ್ನ ತಗೊಂಡು ಹೋಗ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹಾಕೊಂಡಿದ್ದಾರೆ. ಅದನ್ನ ತಿರ್ಗಾ ಮತ್ತೆ ತಿರ್ಗಾ ವಾಪಸ್ ಕಳಿಸಿದ್ರೆ ಇನ್ನೇನಾಗುತ್ತೆ, ಹಿಂಗಾಗುತ್ತೆ. ಇದಾದ್ಮೇಲೆ ಕಿಚ್ಚ ಗರಂ ಆಯ್ತಾರೆ. ಇದಕ್ಕೆಲ್ಲ ಯಾರು ಹೊಣೆ? ಬಿಗ್ ಬಾಸ್ ತಂಡದವರೇ ಹೊಣೆ. ಇಲ್ಲಿ ಕಿಚ್ಚ ಸುದೀಪ್ ಸರ್ ಗರಂ ಆಗಿದ್ದಾರೆ. ಕಾರಣ ಏನು ಅಂತಂದ್ರೆ ನಿಮ್ಗೆ ಗೊತ್ತಿರೋ ಕಾಗ ಕಕ್ಕ ಮಾಡ್ಕೊಂಡು ಸಿಂಪತಿಯಿಂದ ಆಡ್ತಾ ಇದೆ ಅಂದ್ರೆ ಗೆಲ್ತಾ ಇದೆ ಅನ್ನೋ ಸ್ಟೇಟ್ಮೆಂಟ್ನ ಈಶಾನಿ ಅವರು ಕೊಡ್ತಾರೆ. ಅದರ ವಿರುದ್ಧ ಕಿಚ್ಚ ಗರಂ ಆಗಿದ್ದಾರೆ. ಇನ್ನು ಸ್ನೇಹಿತರ ಮ್ಯಾಟರ್ ಬಗ್ಗೆ ಮಾತಾಡಿದರೆ ಸ್ನೇಹಿತರು ಹೇಳ್ಕೊಂಡಿದ್ರು ನಮ್ರತಾ ಬಗ್ಗೆ ನಿಮ್ಗೋಸ್ಕರ ನಾನು ಹೊರಗಡೆ ಫೈಟ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡಿದ್ರು. ಅದ್ರ ವಿರುದ್ಧ ಇಲ್ಲಿ ಸುದೀಪ್ ಸರ್ ಗರಂ ಆಗಿದ್ದಾರೆ. ಹೊರಗಡೆ ಅಂಥದ್ದು ಏನು ನಡೆದಿದೆ ಅನ್ನೋದಕ್ಕೋಸ್ಕರ ಇವ್ರು ಫೈಟ್ ಮಾಡೋಕ್ಕೆ ಹೋಗ್ತಿದ್ದಾರೆ ಅಂತ. ಅಂಥದ್ದು ಏನು ನಡೆದಿಲ್ಲ. ಅದು ಅದು ಒಂದು ಸ್ವಲ್ಪ ದಿನ ಮಾತಾಡ್ತಾರೆ, ಆಮೇಲೆ ಅದು ಹೊಂಟೋಗುತ್ತೆ, ಅದನ್ನ ಯಾರು ನೆನ್ಪಿಟ್ಕೊಳ್ಳಲ್ಲ. ಸೊ ಅದು ಒಂದು. ಅದಾದಮೇಲೆ ಪ್ರತಾಪ್ದು ಬ್ಲ್ಯಾಂಕೆಟ್ ರಕ್ಷಕ್ ದೇವ್ರು ನಿಮಗೆ ಚೆನ್ನಾಗಿಟ್ಟಿರಲಿ ಅಂತ ಸುದೀಪ್ ಸರ್ ಹೇಳಿದ್ರು. ಕಾರಣ ಏನು ಅಂತಂದರೆ ರೀಸೆಂಟಾಗಿ ಸುದೀಪ್ ಸರ್ ಬಗ್ಗೆ ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಕೂಡ ಸುದೀಪ್ ಸರ್ ಬಗ್ಗೆ ಎಲ್ಲೋ ಸ್ವಲ್ಪ ಓವರ್ ಆಗಿ ಮಾತಾಡಿದ್ರು ಅಂತ ಅದು ನಾನು ಕೂಡ ವಿಡಿಯೋ ಮಾಡಿದ್ದೆ. ಅವ್ರು ಹೇಳೋ ಮಾತಿನ ಒಂದು ಅರ್ಥ ಬೇರೆ ಇದ್ದಿರ್ಬೋದು, ಬಟ್ ಅದು ಅದೇನೋ ಅಂತಾರಲ್ಲ ಓವರ್ ಬಿಲ್ಡಪ್, ಅದು ಕಾಣಿಸ್ತು ಅದರಲ್ಲಿ, ಅತಿರೇಕದ ಮಾತು ಅಂತಾರಲ್ಲ ಅದು ಕಾಣಿಸ್ತು ಸುದೀಪ್ ಸರ್ ಬಗ್ಗೆ ಕೂಡ. ಸೊ ಸುಮಾರು ವಿಡಿಯೋಗಳು ಕೂಡ ಹರಿದಾಡ್ತಾ ಇದ್ವು. ಸೊ ಅದು ಮೇ ಬಿ ತಲೆಯಲ್ಲಿ ಇರ್ಬೋದು ಸುದೀಪ್ ಸರ್ಗೆ. ಅದ್ರ ಜೊತೆಗೆ ಬ್ಲ್ಯಾಂಕೆಟ್ ಅಂದರೆ ಇವ್ರು ಬಂದಿರೋದು ಹೆಂಗಿತ್ತು ಅಂತಂದರೆ ಅದರಲ್ಲೂ ಮುಖ್ಯವಾಗಿ ಈಶಾನಿ ಆ್ಯಂಡ್ ರಕ್ಷಕ್ ಬಂದಿರೋದು ಕಂಟೆಸ್ಟೆಂಟ್ಗಳ ಜೊತೆಗೆ ಚೆನ್ನಾಗಿರ್ಬೇಕು ಅಂತ ಬಂದಿಲ್ಲ, ತಮ್ಮ ಸಿಟ್ಟನ್ನ ತೀರ್ಸ್ಕೋಬೇಕು ಅನ್ನೋ ಅನ್ನೋ ರೀತಿಯಲ್ಲೇ ಇತ್ತು ಅದು. ಸೊ ಅದಕ್ಕೋಸ್ಕರನೇ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಇತ್ತು ಅಲ್ಲಿ. ಸೊ ಅದನ್ನ ತೀರ್ಸ್ಕೊಬೇಕು ಅನ್ನೋ ಇದರಲ್ಲಿ ತೀರ್ಸ್ಕೊಂಡ್ಬಿಟ್ರು. ಇದಕ್ಕೆಲ್ಲ ಯಾರು ಹೊಣೆ ಅದಕ್ಕೆ? ಅವರಿಬ್ಬರೇನಾ ಅಥವಾ ಇಲ್ಲಿ ಯಾರ್ಯಾರು ಬಂದಿದ್ರು ಕಂಟೆಸ್ಟೆಂಟ್ಗಳ? ಖಂಡಿತವಾಗ್ಲೂ ಅಲ್ಲ, ಬಿಗ್ ಬಾಸ್ ಟೀಮ್ ಅವರೇ ಇದು ಹೊಣೆ. ಇವರೇನೋ ಬೆಂಕಿ ಹಚ್ಚೋ ಕೆಲಸ ಮಾಡೋದು ವಾರ ಪೂರ್ತಿ, ಇಲ್ಲಿ ಬಂದ್ಬಿಟ್ಟು ವೀಕೆಂಡಲ್ಲಿ ಸುದೀಪ್ ಸರ್ ಅದಕ್ಕೆಲ್ಲ ತ್ಯಾಪೆ ಹೊಡೆಯುವಂಥ ಕೆಲಸ ಮಾಡಿಸ್ತಾರೆ. ಸೊ ಇದೇ ನಡೀತಿರೋದು ಈ ಸೀಸನ್ ಟೆನ್ನಲ್ಲಿ. ಬಿಗ್ ಬಾಸ್ ಟೀಮ್ ಅವ್ರು ಬೆಂಕಿ ಹಚ್ತಾರೆ, ಸ್ಯಾಟರ್ಡೆ ಸಂಡೇ ಬಂದಾಗ ಇವ್ರು ಅದಕ್ಕೆ ಒಂದೇನೋ ತ್ಯಾಪೆ ಹೊಡೆಯೋ ಕೆಲಸ ಮಾಡಿಸ್ತಾರೆ ಇವ್ರ ಕಡೆಯಿಂದ, ಸುದೀಪ್ ಸುದೀಪ್ ಸರ್ ಕಡೆಯಿಂದ. ಸೊ ಇದೆಲ್ಲ ಓನ್ಲಿ ಡ್ರಾಮಾ ಡ್ರಾಮಾ ಡ್ರಾಮಾ. ಅಷ್ಟೊಂದು ಇದ್ದಿದ್ರೆ ಅದು ಟೆಲಿಕಾಸ್ಟೇ ಮಾಡಿರಲಿಲ್ಲ ಅಂದರೆ ಜನಗಳಿಗೆ ಗೊತ್ತೇ ಆಗ್ತಿರ್ಲಿಲ್ವಲ್ಲ. ಸೊ ಅವ್ರಿಗೂ ಟಿ ಆರ್ ಪಿ ಬೇಕು, ಸೊ ಅವ್ರಿಗೂ ಮಾತಾಡ್ಲಿಕ್ಕೆ ಒಂದು ವೀಕೆಂಡಲ್ಲಿ ಒಂದು ವಿಷಯ ಬೇಕು. ಸೊ ಅದನ್ನ ಇಟ್ಕೊಂಡು ಇವಾಗ ಮಾತಾಡ್ತಾರೆ. ನನಗನ್ಸಿರೋದು ಏನಂತಂದರೆ ಯಾರ್ಯಾರು ಬಿಗ್ ಬಾಸ್ ಮನೆ ಒಳಗಡೆಗೆ ಹೋಗಿದ್ರು, ರೀ ಎಂಟ್ರಿ ಕೊಟ್ಟಿದ್ರು, ಅವರೆಲ್ಲರೂ ಅಲ್ಲಿ ಆಡಿಯನ್ಸ್ ಇದರಲ್ಲಿ ಕೂರಿಸ್ಬಿಟ್ಟು ಇಬ್ರಿಗೂ ಒಂದು ಚರ್ಚೆ ಮಾಡಿಸ್ಬೇಕಾಗಿತ್ತು, ಚೆನ್ನಾಗಿರೋದು ಇನ್ನುವೇ.
ಅದು ಅದೊಂದು ಒಳ್ಳೆ ಪ್ಲ್ಯಾನ್. ಇನ್ನೂ ಟಿ ಆರ್ ಪಿ ಕಿತ್ಕೊಂಡು ಹೋಗಿರೋದು, ಅದು ಮಾಡಿಲ್ಲ ಅನ್ಸುತ್ತೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಒಟ್ಟಿನಲ್ಲಿ ಸುದೀಪ್ ಸರ್ ಅಂತೂ ಗರಂ ಆಗಿದ್ದಾರೆ. ಸೊ ಗರಂ ಆಗಿದ್ರು ಏನು ಉಪಯೋಗ ಇಲ್ಲ. ಸೊ ಯಾಕಂದರೆ ಅದು ಅದು ಮಾಡ್ತಿರೋದೇ ಬಿಗ್ ಬಾಸ್ ಟೀಮ್ ಅವ್ರು ಅಷ್ಟೇ. ಈ ಗಿಮಿಕ್ಗಳೆಲ್ಲನೂ ಬಿಗ್ ಬಾಸ್ ಟೀಮ್ ಅವರೇ ಮಾಡ್ತಿರೋದು. ಇಲ್ಲ ಅಂತಂದರೆ ಏನು ಉಪಯೋಗ ಇತ್ತು ಗುರು? ಮತ್ತೆ ಎಲಿಮಿನೇಟ್ ಆದಂಥ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಬಿಡುವಂಥದ್ರ ಒಂದು ಯೂಸ್ ಏನಿದೆ? ಏನಕ್ಕೆ ಬಿಟ್ಟಿರೋ ಒಳಗಡೆಗೆ? ಇದರಿಂದ ಈ ಇದಕ್ಕೆ ಈ ಕಾರಣಕ್ಕೋಸ್ಕರ ಬಿಟ್ಟಿವಿ ಅವ್ರನ್ನ ಒಳಗಡೆಗೆ ಅನ್ನೋದೊಂದು ಹೇಳ್ಬಿಡಿ ಸಾಕು, ಬಿಗ್ ಬಾಸ್ ಟೀಮಿಂದ ಹೇಳಿ. ಟೈಮಲ್ಲಿ ಇವರು ವೀಕೆಂಡಲ್ಲೆಲ್ಲ ಹೇಳ್ತಿರ್ತಾರಲ್ಲ, ಹೊರಗಡೆಯಿಂದ ಹಿಂಗೆ ಮಾಡ್ತಿದ್ದಾರೆ, ಬಿಗ್ ಬಾಸ್ ಮೇಲೆ ಆರೋಪ ಮಾಡ್ತಿದ್ದಾರೆ, ಆಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಚಾರ್ಸರ್ ಇದೆ ಅಂತ ಎಲ್ಲ ಹೊರಗಡೆ ಸುದ್ದಿ ಆಗ್ತಿದೆ, ಅಂದರೆ ಸೋಷಿಯಲ್ ಮೀಡಿಯಾದೆಲ್ಲ ಸುದ್ದಿ ಆಗ್ತಿದೆ ಅಂತೆಲ್ಲ ಹೇಳ್ತಾರಲ್ಲ. ಸೊ ಕೆಲವೊಂದನ್ನು ಅವ್ರು ಯಾವ್ದಾವ್ದು ಬೇಕೋ ಅದನ್ನ ಮಾತ್ರ ತೊಗೊಂಡೋಗಿ ಅದು ಬಿಗ್ ಬಾಸ್ ಒಂದು ನೇಮ್ಗೆ ಯಾವುದು ಡ್ಯಾಮೇಜ್ ಆಗುತ್ತೆ ಅಂತ ವಿಷಯಗಳನ್ನ ಕ್ಲಾರಿಟಿ ಕೊಡ್ತಾರೆ. ಇಂಥದ್ನೆಲ್ಲ ಕ್ಲಾರಿಟಿ ಕೊಡಲಿ ನೋಡೋಣ. ಈ ವೋಟಿಂಗ್ ಪ್ರಕಾರ ನಡೀತಾ ಇಲ್ಲ, ವೋಟಿಂಗ್ ಎಲ್ಲ ಫೇಕು ಅಂತಿದ್ದಾರೆ. ಸೊ ಅದನ್ನು ಪ್ರೂವ್ ಮಾಡಲಿ ನೋಡೋಣ, ಟ್ರಾನ್ಸ್ಪರೆಂಟಾಗಿ ತೋರಿಸ್ಬಿಡ್ಲಿ. ತೋರಿಸ್ತೀರಾ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ ಟ್ರಾನ್ಸ್ಪರೆಂಟಾಗಿ ತೋರಿಸ್ಬಿಡಿ. ನಿಮ್ಗೆ ಆ್ಯಪ್ ಇರುತ್ತಲ್ಲ, ನಿಮ್ದು ಏನು ಪೋಲಿಂಗ್ ಮಾಡ್ತೀರಲ್ವಾ, ಸೊ ಅದರಲ್ಲೇ ತೋರಿಸ್ಲಿ ಯಾರಿಗೆ ಎಷ್ಟು ಓಟ್ ಬಂದಿದೆ ಅಂತ. ತೋರಿಸ್ತೀರಾ ನೀವು? ಆಗಲ್ಲ. ಎಲ್ಲ ಎಲ್ಲ ಎಂತ ಸ್ಕ್ರಿಪ್ಟೆಡು, ಎಲ್ಲ ಪ್ರೀ ಪ್ಲ್ಯಾನ್ಡ್ ಎಲ್ಲ ಇರುತ್ತೆ ಅದು. ನಾವು ಜನಗಳು ಸುಮ್ಮನೆ ಬಂದು ಹೊರಗಡೆ ಹಾಗೆ ಹಿಂಗೆ ಅಂತ ಕಿಚ್ಚಾಡ್ತೀವಿ ಅಷ್ಟೇ, ಅದೆಲ್ಲ ವೇಸ್ಟು ಅಷ್ಟೇ. ಸೊ ನನಗನ್ಸಿರೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.